ಒಂದು ದಿನ ಕಾಡಿನಲ್ಲಿ ಎಲ್ಲ ಪ್ರಾಣಿ ಪಕ್ಷಿಗಳು, ಗಿಡ ಮರಗಳು ಸೇರಿ ಒಂದು ಸಭೆಯನ್ನು ನಡೆಸಿದವು. ಆ ಸಭೆಯಲ್ಲಿ ಒಂದು ತೀರ್ಮಾನಕ್ಕೆ ಬಂದವು. ಅದೇನೆಂದರೆ, ಪ್ರತಿ ತಿಂಗಳು ಒಂದೊಂದು ಸ್ಪರ್ಧಾ ಕಾರ್ಯಕ್ರಮ ನಡೆಸುವುದು, ಗೆದ್ದವರು ಆ ತಿಂಗಳು ಕಾಡಿನ ನಾಯಕರಾಗುವುದು ಎಂದು ತೀರ್ಮಾನಿಸಿದವು. ಮೊದಲ ತಿಂಗಳ ಸ್ಪರ್ಧೆಯು ಹೂವು ಹಣ್ಣುಗಳ ಮಧ್ಯ ಯಾರು ಮೇಲು ಎಂಬ ವಿಷಯದ ಮೇಲೆ ಚರ್ಚೆ ನಡೆಸಲು ತೀರ್ಮಾನಿಸಿದವು. ಅಂತೆಯೇ ಹೂವು ಹಾಗೂ ಹಣ್ಣು ತಮ್ಮ ವಾದವನ್ನು ಪ್ರಾರಂಭಿಸಿದವು. ಮೊದಲು ಹೂವು ಹೇಳಿತು, ಅಲಂಕಾರಕ್ಕೆ, ಪೂಜೆಗೆ, ಸಭೆ ಸಮಾರಂಭಗಳಿಗೆ, ಶುಭ ಕಾರ್ಯಗಳಿಗೆ ನಾನೇ ಪ್ರಮುಖಳು. ನಾನಿಲ್ಲದೆ ಯಾವುದೇ ಕಾರ್ಯಗಳು ನಡೆಯಲಾರವು. ಆದ್ದರಿಂದ ನಾನೇ ಹೆಚ್ಚು ಎಂದು ವಾದ ಮಂಡಿಸಿತು. ನಂತರ ಹಣ್ಣಿನ ಸರದಿ. ನಾನು ರುಚಿಯಾದ ಹಣ್ಣು ಕೊಡುವುದರ ಜೊತೆಗೆ ಒಳ್ಳೆಯ ಆರೋಗ್ಯವನ್ನು ನೀಡುತ್ತೇನೆ. ಎಲ್ಲ ತರಹದ ಪೋಷಕಾಂಶಗಳನ್ನು ನೀಡಿ ಸಲಹುತ್ತೇನೆ, ಹಸಿವನ್ನು ತಣಿಸುತ್ತೇನೆ. ಮೇಲಾಗಿ ಎಲ್ಲ ಸಭೆ ಸಮಾರಂಭಗಳಿಗೆ, ಆದರ ಆತಿಥ್ಯಕ್ಕೆ, ಶುಭ ಕಾರ್ಯಗಳಿಗೆ ನಾನೇ ಬೇಕು. ಹಾಗಾಗಿ ನಾನೇ ಮೇಲು ಎಂದು ವಾದಿಸಿತು. ಹೀಗೆ ನಾ ಹೆಚ್ಚು ತಾ ಹೆಚ್ಚು ಎಂದು ವಾದ ವಿಪರೀತಕ್ಕೆ ಹೋಯಿತು. ಇಬ್ಬರು ಮುನಿಸಿಕೊಂಡರು. ಆಗ ಮರವು ಮಧ್ಯಪ್ರವೇಶಿಸಿ ಹೀಗೆ ಹೇಳಿತು, ನೀವಿಬ್ಬರು ಪ್ರಮುಖರಲ್ಲ, ನಿಮ್ಮಿಬ್ಬರಿಗೂ ಆಶ್ರಯ ನೀಡಿದ್ದು ನಾನು, ಹಾಗಾಗಿ ನಾನೇ ಮೇಲು ಎಂದಿತು. ಇದರಿಂದ ಹೂವು ಹಣ್ಣುಗಳು ಮಾತು ಬಾರದೆ ಮೂಕವಾದವು. ಆಗ ಮರವು ಹೇಳಿತು, ಸ್ನೇಹಿತರೆ, ನಾವೆಲ್ಲ ಬಂಧುಗಳು. ಇಲ್ಲಿ ಯಾರು ಮೇಲಲ್ಲ, ಯಾರು ಕೀಳಲ್ಲ, ಎಲ್ಲರೂ ಸಮಾನರೇ. ಅವರವರ ವಿಶೇಷತೆ ಅವರವರಿಗೆ ಇದ್ದೇ ಇರುತ್ತದೆ. ಹಾಗಾಗಿ ನಾವು ಒಬ್ಬರಿಗೊಬ್ಬರು ಸಹಕಾರದಿಂದ ಬಾಳಬೇಕು. ಹಂಚಿಕೊಂಡು ಕೂಡಿ ಬಾಳಿದರೆ ಮಾತ್ರ ನಾವು ಪರಿಪೂರ್ಣರು. ಹಾಗಾಗಿ ಎಲ್ಲರೂ ಒಗ್ಗಟ್ಟಾಗಿ ಬಾಳೋಣ ಎಂದು ಹೇಳಿತು. ಆಗ ಅವರವರ ತಪ್ಪಿನ ಅರಿವಾಗಿ ಇಲ್ಲಿ ಯಾರು ನಾಯಕರೂ ಅಲ್ಲ, ಸೇವಕರೂ ಅಲ್ಲ, ನಾವೆಲ್ಲರೂ ಸ್ನೇಹಿತರು, ಬಾಂಧವ್ಯದಿಂದ ಬಾಳೋಣ ಎಂದು ಸುಖವಾಗಿ ಬಾಳಲು ಅಣಿಯಾದವು.